ನಾನೇನೋ ನೀನು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಐಸ್ ಕ್ರೀಮ್ ತಿನ್ನೋದು.
ಮಾಡ್ಕ.
ಇದು ಹಿಂದೆ ಬ್ಯಾಕ್ಗ್ರೌಂಡ್ ಸರಿ ಇಲ್ಲ. ಯಾರಲ್ಲ.
ಹಂಗೆ ಇರಬೇಕು, ನ್ಯಾಚುರಲ್ ಆಗಿರಬೇಕು. ಮೇಡಮ್ ದರ್ಶು.
ಪ್ರಶಾಂತ್ ಓ.
ಫುಲ್ ಹ್ಯಾಪಿನಾ? ಚೆನ್ನಾಗಿತ್ತಾ ಐಸ್ ಕ್ರೀಮ್? ನಾನೇ ಕುಡ್ದಂಗೆ. ಹೋಗಿ ಇನ್ನೊಂದು ತಗೊಂಡ್ ತಿನ್ನೋ ಬಾ.
ಏನದು ಏನದು?
ಐಸ್ ಕ್ರೀಮ್.
ಏನು ಐಸು?
ಕಪ್ಪೈಸು.
ಹಾ?
ಕಪ್ಪೈಸು.
ಎಲ್ಲ ಬೆಳ್ಳಗೈತೆ ಮತ್ತೆ.
ಅದನ್ನ ಕಪ್ಪೈಸು ಅಂತಾರೆ.
ಕಪ್ಪಗೆಲ್ಲದೆ ಬೆಳ್ಳಗದೆ ನೋಡು.
ಅದನ್ನ ಕಪ್ಪೈಸು ಅಂತಾರೆ.
ಅದೇನೆ ಬೆಳ್ಳಗಿರೋದನ್ನ ಕಪ್ಪು ಅಂತ ಹೆಂಗಂತಾರೆ?
ಕಪ್ಪು ಅಲ್ಲ, ಕಪ್ಪ ಐಸ್.
ಕಪ್ಪೈಸ್.
ಅದೇನೆ ಇದು ಬಿಳಿ ಐಸು, ಕಪ್ಪು ಐಸ್ ಅಲ್ಲ, ಇದು ಬಿಳಿ ಐಸು.
ನಮ್ಮನೇಲಿ ಐತಿ ಕಪ್ಪೈಸ್ ಆಂಟಿ.
ಹೌದಾ ಅಮ್ಮ? ಇದೆಲ್ಲ ಏನಕ್ಕೆ ಮಾಡ್ತಾ ಇರೋದು?
ಬೆಳ್ಳುಳ್ಳಿ ಕಬಾಬ್, ಬೆಳ್ಳುಳ್ಳಿ ಕಬಾಬ್.
ಗೊತ್ತಾ ನಿಂಗೆ ಮಾಡೋದು ಹೆಂಗೆ ಅಂತ? ಬೆಳ್ಳುಳ್ಳಿ ಕಬಾಬಾ ಹೆಂಗೆ ಮಾಡೋದು?
ಬೆಳ್ಳುಳ್ಳಿ ಸುರಿದ್ಬಿಟ್ಟು, ಈರುಳ್ಳಿ ಸುರಿದ್ಬಿಟ್ಟು, ಕರ್ಬೇವು ಸೊಪ್ಪು.
ಹಾಂ, ಕರೆಕ್ಟಾಗಿ ಮಾತಾಡಬೇಕು. ಹೆಂಗೆ ಮಾಡೋದು? ಹೆಂಗೆ ಮಾಡೋದು?
ನಂಗೆ ಗೊತ್ತಿಲ್ಲ.
ಹ್ಞೂ, ಓಪನ್ ಮಾಡು.
ಓನಪ್ಪ, ಓನು ಶಿಮೆ, ಓನಿಲ್ಲ.
ಇದೊಂದು
ಹುಳಾಕ್ ಬಿಡು, ಹುಳಾಕ್ ಬಿಡು, ಅವಳು ಯಾರು ಅಂತ. ಅಪ್ಪ ಸುಮ್ನಿರೆ.
ಇದೊಂದು ಇದೊಂದು ಕೊನೆ ಆಗುತ್ತೆ.
ತೆಗಿ ತೆಗಿ, ಎಲ್ಲ ಹಣ್ಣಾಗೈತೆ, ಚೆನ್ನಾಗಿ ಹಣ್ಣಾಗ್ಬಿಟ್ಟೈತೆ, ಅದಕ್ಕೆ ತೆಗಿ.
ಓನು ಶಿಮೆ,
ತಿನ್ಬೋದಾ?
ತಿನ್ಬೋದು, ಒಗ್ರೊಗ್ರ ಆಯ್ತದೆ ಅಂತ.
ಒಬ್ರೊಬ್ರು ಅಜಯ್ ಅಜಯ್ ಅವ್ವ ಅಜಯ್ ಅಜಯ್, ಈಗ ನಿಮ್ ತಿಂಡಿ ತಂದು ಒಗ್ರೊಗ್ರು ವಿಡಿಯೋ ಮಾಡ್ಕೊಂಡು ತಿನ್ವಲ್ಲ ಒಗ್ರೊಗ್ರು.
ಓನಪ್ಪ. ಇಲ್ಲಿ ಮಾತಾಡ್ತೀನಿ ಮಾತಾಡ್ಸಿ ಹೇಳ್ತದೆ. ಹಾ ಹಾ, ಹೌದಾ? ಅಪ್ಪ
ಅಪ್ಪ ನಮ್ಮ ಮುಖ ತೋರ್ಸು ಅಪ್ಪ ತಳಗಿ ಅಜಯ್.
ನೀನು ಕರೆಕ್ಟಾಗಿ ಕೂಚೋ, ತೆಗಿತೀನಿ ಫೋಟೋ. ಮುಂದೆ ಕೂತ್ಕೊ ಇನ್ನ.
ಅಪ್ಪ ವಾನಿಲ್ಲ, ವಾನಿಲ್ಲ,
ನೋಡಿ ಫ್ರೆಂಡ್ಸ್, ನಾನಿವತ್ತು
ಹ್ಞೂ
ವಾನಿ ಸಮಯ ವಾನಿಲ್ಲ.
ಹಾಯ್ ಫ್ರೆಂಡ್, ನಮಸ್ಕಾರ ಸ್ನೇಹಿತರೆ. ನಾ ಮಾಡ್ತಾರೆ ನೋಡಿ ಹಣ್ಣಿಂದು. ಈ ಯಾವ ಹಣ್ಣು ಗೊತ್ತಾ? ಯಾವ ಹಣ್ಣು? ಗೋಡಂಬಿ ಹಣ್ಣು.
ಹ್ಞೂ
ಇದು ಗೋಡಂಬಿ ಹಣ್ಣು. ಎಷ್ಟಂತ ಹೇಳ್ಸೋಣ ಬನ್ನಿ. 1 2 3 4 5 6 7 8 9 10 10. ಓಕೆ, 10 ಇದಾವೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟು ಇದನ್ನೆಲ್ಲ ಬಿಚ್ಚಿದ್ರೆ, ಇದನ್ನ ತಿಂದ್ರೆ ಒಗ್ರೊಗ್ರು ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಬನ್ನಿ ಬಿಚ್ಚಿ ನೋಡೋಣ ಹೇಗೆ ಅಂತ. ನೋಡಿ ಹೀಗಿರುತ್ತೆ ಇದು.
ಹ್ಞೂ ಓಕೆ.
ಈ ಹಣ್ಣು ನೋಡಿ ಹೀಗಿದೆ. ಇದನ್ನು ಬಿಚ್ಚೋಣ.
ಹ್ಞೂ
ಇದೆಲ್ಲ ಫುಲ್ ಬಿಚ್ಚಿಬಿಟ್ಟು ವಿಡಿಯೋ ಮಾಡ್ಕೊಳ್ಳೋಣ ಬನ್ನಿ ಹೇಗೆ ಅಂತ.
ನೋಡಿ, ಇದೆಲ್ಲ ಇಷ್ಟು ಗೋಡಂಬಿ ಸುಳಿದ್ರೆ 10 ಆಗುತ್ತೆ.
ನಾನೇ ಬಂದಿದ್ದೆ. ಬಂತು ಹಂಗಂತಿದ್ಲು ಅಕ್ಕ, ಬರ್ತೀನಿ ಇಂದ ಅಂತ.
ಎಷ್ಟು ಗೋಡಂಬಿಗಳು ನೋಡಿ ನೋಡಿ, ಎಷ್ಟೊಂದು ಸುಳಿತಾ ಇದ್ದೀನಿ ಅಂತ. ಇದನ್ನ ಸುಳ್ಕೊಂಡು ಕುತ್ಕೊಂಡ್ರೆ ಮಜಾ ಇರುತ್ತೆ. ಅದಕ್ಕೆ ನೋಡಿ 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 ನೋಡಿ,
ಏನ್ ತಗೊಂಡೋದ? ಏನು ತಗೊಂಡೋದೇನು?
ಸುಳಿಬೇಕು ಅನ್ಸ್ತಿದೆ.
ಅಪ್ಪಾಜಿ, ನೀನೇನ್ ಮಾಡ್ತಾ ಇದೀಯಾ?
ಸರ್, ಆಯ್ತಾ?
ನೀನೇನ್ ಮಾಡ್ತಾ ಇದೀಯಾ?
ಅಪ್ಪ, ಕಾಲೆತ್ಕೋ.
ದರ್ಶು.
ಏನಮ್ಮ ಜೋರಾಗಿ ಕಿರ್ಚ್ತಿದ್ಯಾ?
ದರ್ಶು.
ಕಾಲ್ ಅಪ್ಪ, ಕಾಲೆತ್ಕೋ.
ಈ ಕಡೆಗೆ ಮಡಗಪ್ಪ. ಈ ಕಡೆಗೆ ಮಡಗ್ಲಾ?
ರೌಂಡ್ ಆಗಿ ಹೊಡಿತೇನೆ, ರೈನ್ಬೋ ತರ.
ಹ್ಮ್, ಆಯ್ತು.
ಟ್ರೈನ್ ಬರ್ತಾರ ಮಾಡಂದ್ರಿ, ನೀನ್ ಯಾಕೆ ಜೋರಾಗಿ ಕಿರ್ಚ್ತಾ ಇದ್ಯಾ?
ಏನ್ ಸಮಾಚಾರ? ವಾನ್ಲ ಸಮಾಚಾರ? ಏಯ್ ಕಳ್ಳ.
ನೀನ್ ಅಳ್ತೀವಲ್ಲ, ಮಾತಾಡ್ಸಿರ್ ಅಳ್ತೀವಲ್ಲ.
ಇಲ್ಲಿ. ಹ. ಏಯ್, ಇಲ್ಲಿ ಮನೆ.
ಅಲ್ಲಿ ಅಲ್ಲಿ.
ಚಿನ್ನು.
ನೀನ್ ಮಾತಾಡ್ಸಿರ್ ಹೇಳ್ತೀವಲ್ಲ. ಏ.
ಅಜಯ್, ಇಲ್ಲಿ ಪಾಪ ನಿನ್ ಕಡೆ ನೋಡಿದ್ರೆ.
ಹ್ಮ್. ನಾನ್ ನೋಡಲ್ಲ ಹೋಗ್ಲ.
ನಿನ್ ತಂಗಿಗೋಸ್ಕರ ಎದ್ರುಕೊಬಿಡ್ಬೇಕಾ?
ನಾನ್ ನೋಡಲ್ಲ ಹೋಗ್ಲ.
ಹಾ ಜೀವಿತಾ,
ಅದೊಂದೇ ಒಂದು ಉಳ್ಕೊಂಡಿದೆ.
ನಿನ್ ತಂಗಿಗೋಸ್ಕರ ಎದ್ರುಕೊಬಿಡ್ಬೇಕಾ?
ನೋಡಿ, ಇಷ್ಟು 1 2 3 4 5 6 7 8 9 10. ಇದೊಂದು ಇಟ್ಟರೆ ಈಗ ಇವನ್ನ ಎಳ್ಸೋಣ ಬನ್ನಿ. 1 2 3 4 5 6 7 8 9 10. ಓಕೆ, ಇಷ್ಟೊಂದು ಇದ್ದಾವೆ, ಬನ್ನಿ.